ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆಯ ದಿನದ ಆಸೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಹೊಸದಾಗಿ ನೋಡ್ತಕ್ಕಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಇತ್ತ ಶ್ರುತಿ ಮನೆ ಬಿಟ್ಟು ಹೊರ ಬರ್ತಾಳೆ. ಹೊರ ಬಂದು ರವಿನ ಕರೀಲಿಕ್ಕೆ ಅಂತ ಹೋಟ್ಲಿಗೆ ಬರ್ತಾಳೆ. ಹೋಟ್ಲಿಗೆ ಬಂದು ರವಿ ಮನೆಗೆ ಹೋಗೋಣ ಬಾ ಅಂತ ಹೇಳ್ತಾರೆ. ಇಲ್ಲ ಶ್ರುತಿ, ನಾನು ಬರೋದಿಲ್ಲ. ನಾನು ಬರೋದು ನಿಮ್ಮ ಅಪ್ಪ ಅಮ್ಮ ಏನಾದ್ರು ಬೇಜಾರು ಮಾಡ್ಕೊಳ್ಳೋದು ಯಾಕೆ ಬೇಕು, ನಾನು ಬರೋಲ್ಲ ಅಂತ ಹೇಳಿ ಅಂತಾನೆ. ಹಾಗಂದಾಗ ಅದಕ್ಕೋಸ್ಕರ ನಾನೇನಾದ್ರೂ ನನ್ನ ಮನೆಗೆ ಹೋಯ್ತೀನಿ ಅಂತ ಅನ್ಕೋಬೇಡ, ನನ್ನ ಮನೆಗೂ ಕೂಡ ನೀನ್ ಬರ್ದೆ ನನ್ನ ಮನೆಗೂ ಕೂಡ ಹೋಗೋದಿಲ್ಲ, ನಿನ್ನನ್ನ ಬಾ ಅಂತ ಹೇಳಿ ಬಲವಂತ ಕೂಡ ಮಾಡೋದಿಲ್ಲ. ಯಾವತ್ತು ನಿನಗೆ ಮನೆಗೆ ಬರ್ಬೇಕು ಅಂತ ಅನ್ಸುತ್ತೋ ಅವತ್ತು ಬಾ, ಹೀಗೆ ಇರ್ತೀನಿ, ಹೀಗೆ ಕಾಯ್ತೀನಿ. ಶ್ರುತಿ ಅದಕ್ಕೆ ಹೋ ಹೌದಾ, ಹಾಗಾದ್ರೆ ಎಷ್ಟು ದಿನ ಇರ್ತೀಯಾ ಹೀಗೆ? ಅದಕ್ಕೆ ರವಿ ಹೇಳ್ತಾರೆ, ನನ್ನ ಇಲ್ಲಿಂದ ಓಡ್ಸೋವರೆಗೂ ಕೂಡ ಇರ್ತೀನಿ ಇಲ್ಲೇನೆ. ನಾನು ಹಾಗೆ ಹೋಗೋ ಹಾಗಿದ್ರೆ ಸೂರ್ಯ ಬಂದು ಕರ್ದಿದ್ದಾಗ್ಲೇ ನಾನು ಹೊರಟೋಗ್ತಿದ್ದೆ, ನೀನೇನ್ ಭಯಪಡ್ಬೇಡ ಅಂತ ಹೇಳ್ತಾನೆ. ರವಿ ಫ್ರೆಂಡ್ ಮಧ್ಯೆ ಬಂದು ನಿಮ್ ಪ್ರಾಬ್ಲಮ್ ಬಗ್ಗೆ ಶ್ರುತಿ ಅವರೇ ಮಧ್ಯೆ ಬಂದು ಮಾತಾಡ್ತೀನಿ ಅಂತ ಬೇಸರ ಮಾಡ್ಕೊಬಿಡಿ, ಇನ್ನೆಷ್ಟು ದಿನ ಅಂತ ಹೀಗೆ ಇರ್ತೀರಾ? ರವಿ ಪಾಪ ಚಿಕ್ಕ ರೂಮಲ್ಲಿದ್ದಾನೆ, ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆನೂ ಕೂಡ ಮಾಡೋದಿಲ್ಲ. ಆಗ ಶ್ರುತಿ, ರವಿ ಇಷ್ಟು ಕಷ್ಟ ಇದ್ರು ಕೂಡ ಇಲ್ಲೇ ಇದೆಯಾ, ನಮ್ಮನೆಗೆ ಮಾತ್ರ ಬರಲ್ಲ ಅಂತೀಯಲ್ಲ, ಸರಿ ಬಾ ಸುಮ್ನೆ ಮನೆಗೆ ಹೋಗೋಣ ಅಂತಾಳೆ. ರವಿ ಅದಕ್ಕೆ ಶ್ರುತಿ ನಾನು ಹೇಳ್ತಾ ಇದೀನಿ ತಾನೇ ಬರಲ್ಲ ಅಂತ ಹೇಳಿ, ಮಧ್ಯಾಹ್ನ ನಾನೇ ಬಂದು ಊಟ ಕೊಡ್ತೀನಿ ಹೋಗು. ರವಿ ಸಾಕ್ ನಿಲ್ಸು, ನಾನ್ ಕರಿತಾ ಇರೋದು ನಿಮ್ಮನೆಗೆ, ಬಾ ಹೋಗೋಣ. ನಮ್ಮನೆಗ ಅಂತೇಳಿ ಆಶ್ಚರ್ಯ ಪಡ್ತಾನೆ ರವಿ. ಏನು ಇಷ್ಟೊಂದು ಬೇಗನೆ ನಿರ್ಧಾರ ಮಾಡಿದ್ಯಲ್ಲ? ಅದಕ್ಕೆ ಶ್ರುತಿ ಹೌದು, ಅದು ಎಷ್ಟೇ ಆದ್ರೂ ನಮ್ಮನೆ ತಾನೇ, ಇವತ್ತಲ್ದಿದ್ರು ನಾಳೆ ಹೋಗ್ಲೇಬೇಕು, ಎಷ್ಟು ದಿನ ಅಂತ ಹೀಗೆ ಬೇರೆ ಬೇರೆ ಆಗಿರ್ಲಿಕ್ಕಾಗತ್ತೆ ಹೇಳು ಅಂತ ಹೇಳ್ತಾನೆ ರವಿ. ಅದಕ್ಕೆ ಈಗ ಅರ್ಥ ಆಯ್ತಾ ನಿನ್ಗಿದೆಲ್ಲ? ಅದಕ್ಕೆ ಶ್ರುತಿ, ಕೆಲವು ವಿಷಯಗಳು ಲೇಟಾಗಿ ಅರ್ಥ ಆಗ್ತದೆ, ನಿಮ್ಮ ಅಣ್ಣ ಏನ್ ಮಾಡಿದ್ರು ಗೊತ್ತಾ? ಅದಕ್ಕೆ ರವಿ ಹೇಳ್ತಾನೆ, ಗೊತ್ತು ಗೊತ್ತು, ಮತ್ತೆ ಏನಾದ್ರೂ ನಿಮ್ಮ ಅಪ್ಪನ್ನ ಹೊಡೆದಾಗೆ ಮತ್ತೆ ಏನಾದ್ರೂ ಗಲಾಟೆ ಆಯ್ತಾ? ಏ ಛೇ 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 ಆಗಲ್ಲ, ಮತ್ತೆ ಇನ್ನೇನಾಯ್ತು ಅಂತೇಳಿ ಗಾಬರಿಯಾಗಿ ಭಯ ಪಟ್ಕೊಂಡ್ ಕೇಳ್ತಾನೆ. ಅದಕ್ಕೆ ಜಗಳ ಆಯ್ತು, ಆದ್ರೆ ಇನ್ಯಾರ ಜೊತೆನೂ ಅಲ್ಲ, ರಾಜು ನಡ್ಕೊಂಡಿರ್ತಕ್ಕಂತ ರೀತಿ ಮತ್ತೆ ಸೂರ್ಯ ಬಂದು ಕಾಪಾಡಿದ್ದು ಎಲ್ಲ ಹೇಳ್ತಾಳೆ. ರವಿ ಕೋಪ ಬಂದ ರಾಜು ಏನ್ ಅನ್ಕೊಂಡಿದ್ದಾನೆ, ಅವನನ್ ಮಾತ್ರ ಸುಮ್ನೆ ಬಿಡೋದಿಲ್ಲ ನಾನು, ಆಗ್ಲೂ ನೀನ್ ನನಗ್ ಫೋನ್ ಮಾಡ್ಬೇಕಿತ್ತಾನೆ ಅಂತ ಹೇಳ್ತಾನೆ. ಶ್ರುತಿ ಇದ್ದವಳು ಸಮಾಧಾನ ಮಾಡ್ಕೊ, ನಿಮ್ಮ ಅಣ್ಣನೇ ಚೆನ್ನಾಗಿ ಹೊಡೆದು ಕಳ್ಸಿದ್ರು. ಅದಕ್ಕೆ ರವಿ, ಸೂರ್ಯ ಸದ್ಯಕ್ಕೆ ಅಲ್ಲಿಗೆ ಬಂದಿದ್ದಕ್ಕೆ ಒಳ್ಳೇದಾಯ್ತು, ಇನ್ನೇನ್ ಪ್ರಾಬ್ಲಮ್ ಆಗ್ತಿತ್ತು ಅಂದಾಗ ಶ್ರುತಿ ಅದಕ್ಕೆ ನಿಮ್ಮ ಅಣ್ಣನ ಮೇಲೆ ನನಗೇನ್ ಕೋಪ ಹೋಗಿಲ್ಲ, ಯಾಕೆಂದ್ರೆ ಅವ್ರು ಮಾಡಿರೋ ಹೆಲ್ಪ್ ಏನೋ ಓಕೆ, ಆದ್ರೆ ನಮ್ಮ ಅಪ್ಪನ ಮೇಲೆ ಕೈ ಮಾಡಿರೋದು ಎಷ್ಟು ಬೇಗ ಸಿಟ್ಟು ಹೋಗುವಂತದ್ದಲ್ಲ. ಅದಕ್ಕೆ ರವಿ, ಮತ್ತೆ ಕೋಪ ಹೋಗಿಲ್ಲ ಅಂತೀಯ, ಮನೆಗೆ ಯಾಕೆ ಹೋಗೋಣ? ಅದಕ್ಕೆ ಶ್ರುತಿ, ನಾವು ಹೋಗ್ಬೇಕಾಗಿರ್ತಕ್ಕಂಥ ಮನೆ ಅದೇ ತಾನೇ. ಅದಕ್ಕೆ ರವಿ ಇದ್ದವನು, ನೀನ್ ಯಾವಾಗ ಏನ್ ಡಿಸಿಷನ್ ತಗೋತೀಯ ಗೊತ್ತೇ ಆಗೋದಿಲ್ಲ, ನಿಜವಾಗ್ಲೂ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂತಿದ್ಯೋ ಇಲ್ಲ ಸುಮ್ನೆ ಏನಾದ್ರೂ ಅಂತಿದೆ, ಮತ್ತೆ ಮನೆಗೆ ಹೋಗಿದಾಗ ಮನ್ಸ್ ಬದಲಾಯಿಸಲ್ಲ ತಾನೇ ಅಂತವೆ. ಅದಕ್ ಶ್ರುತಿ, ಆಮೇಲೆ ಏನಾಗುತ್ತೋ ಏನೋ ಗೊತ್ತಿಲ್ಲ, ಈಗ ಮನೆಗೆ ಹೋಗ್ಬೇಕು, ನಡಿ ಹೋಗೋಣ, ಬರ್ತೀಯೋ ಇಲ್ವೋ?
ರವಿ ಆಯ್ತು ಸರಿ, ವೈಟ್ ಮಾಡು, ಸ್ವಲ್ಪ ಹೊತ್ತು ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶ್ರುತಿ, ನಾನು ಇಲ್ಲಿಗೆ ಬಂದ್ ಮನೆಗೆ ಹೋಗೋಣ ಬಾ ಅಂತ ಅಂದ್ರೆ ಬರಲ್ಲ ಅಂತ ಅಂತೀಯ, ಅದಕ್ಕೆ ಅಂತ ಕೆಲ್ಸ ಬಿಟ್ಟು ಬರೋಕ್ಕಾಗುತ್ತಾ, ಸಂಬಳ ಕೊಡ್ತಾವ್ರಲ್ವಾ ಇದಕ್ಕೆ ಅಂತ, ಹಾಗಾಗಿ ಸ್ವಲ್ಪ ಹೊತ್ತು ಕಾಯಿ ಬರ್ತೀನಿ ಅಂತಾಳೆ. ಶ್ರುತಿ ನಗ್ತಾ ಆಯ್ತು ಕಾಯ್ತೀನಿ ಬಾ ಅಂತ ಹೇಳ್ತಾಳೆ. ಈ ಕಡೆ ಶೀಲಾ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ವಾಸುದೇವ್ ಬಂದು, ಯಾಕೆ ಶೀಲಾ ಇಷ್ಟೊಂದು ಯೋಚನೆ ಮಾಡ್ತಾ ಇದೆಯಾ, ಆಕಾಶ ಏನಾದ್ರು ತಲೆ ಮೇಲೆ ಬೀಳ್ತಾ ಇದೆಯಾ ಅಂತ ಕೇಳಿದಾಗ ಅದಕ್ಕೆ ಶೀಲಾ, ನಾವ್ ಹಾಕಿದ ಪ್ಲಾನ್ ಎಲ್ಲ ವೇಸ್ಟ್ ಆಗ್ಬಿಡ್ತಲ್ರಿ, ಮತ್ತೆ ಶ್ರುತಿ ಮನೆಗೆ ಹೋಗ್ಬಿಟ್ಲಲ್ಲ ಅಂದಾಗ ವಾಸುದೇವ್ ಇದ್ದು, ಶ್ರುತಿ ಈಗ ಮಾತಾಡಿದ್ದು ಈಗ ಹೋಗಿದ್ದು ನಂಗೇನು ಆಶ್ಚರ್ಯ ಇಲ್ಲ, ಯಾಕೆಂದ್ರೆ ನಾವ್ ಈ ರೀತಿ ನಡ್ಕೊಳ್ಳೋದನ್ನ ನಾವು ಚಿಕ್ಕದ್ರಿಂದನೂ ಕೂಡ ನೋಡಿದೀವಿ. ಅವಳು ಯಾವ್ದನ್ನ ಮಾಡ್ಬೇಡ ಅಂದ್ರೆ ಅದನ್ನ ಮಾಡ್ತಾಳೆ, ಯಾವ್ದು ಬೇಕು ಅಂತವಳೋ ಅದು ಬೇಡ ಅಂತಾಳೆ. ಹಾಗಾಗಿ ಅವಳು ಯಾವ್ದು ಮಾಡಿದ್ರು ಕೂಡ ಉಲ್ಟಾನೇ ತಾನೇ ಮಾಡೋದು. ಹಾಗಾಗಿ ಅವಳ ಮನಸ್ಥಿತಿ ಬದಲಾಗ್ತಾನೆ ಇರ್ತದೆ, ಅದ್ರಲ್ಲಿ ಏನು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಯೋಚನೆನೂ ಕೂಡ ಮಾಡ್ಬೇಡ. ಶೀಲಾ ಇದ್ದವಳು ಎಷ್ಟ್ ಕಷ್ಟಪಟ್ಟು ಶೀಲಾ ಮತ್ತೆ ರವಿನ ಮನೆ ಕರ್ಕೊಂಡ್ ಬಂದಿದ್ರಿ, ನೀನೇನ್ ಕಷ್ಟಪಟ್ಟೆ, ಆ ರೌಡಿ ಹತ್ರ ಹೇಳ್ತೀನಿ ನಾನಲ್ವಾ ಅಂದಾಗ ಶೀಲಾ ಇದ್ರು, ಅದೆಲ್ಲ ಬೇಕೇನ್ರಿ, ಈಗ ಮತ್ತೆ ಅವ್ರ ಮನೆಗೆ ಹೋಗ್ಬಿಟ್ಲಲ್ರಿ ಅಂದಾಗ ವಾಸುದೇವಿ ಇದ್ದವಳು, ಬಿಡು ಶೀಲಾ, ಇದು ಸ್ವಲ್ಪ ದಿನಕ್ಕಷ್ಟೇ, ಈಗ ಶ್ರುತಿ ಅಲ್ಲಿಗೆ ಹೋಗಿರೋದಕ್ಕೆ ಕಾರಣ ಸೂರ್ಯ ತಾನೇ. ಶೀಲಾ ಹೌದು ರೀ, ಅವನೇನೋ ದೊಡ್ಡ ಹೀರೋ ತರ ಕಾಪಾಡ್ಬಿಟ್ಟಿದ್ದಾನೆ, ಅದನ್ನ ನೋಡಿ ಇವಳು ಮನ್ಸ್ ಬದಲಾಯಿಸ್ಕೊಂಡು ಅಲ್ಲಿಗೆ ಹೋದ್ಲು. ಅದ್ ವಾಸುದೇವು ನಿನ್ನೆವರೆಗೂ ಮಗಳಿಗೂ ನಮ್ಮನೇನೆ ಮುಖ್ಯ ನಾವೇ ಮುಖ್ಯ ಅಂತಿದ್ಲು, ಈಗ ಅವ್ರು ಮುಖ್ಯ ಅಂತ ಹೋಗಿದ್ದಾಳೆ. ಶೀಲಾ ರೀ, ಸೌರ್ಯ ಏನಾದ್ರೂ ಈ ರೀತಿ ಮನ್ಸ್ ಕೆಡ್ಸಿ ಏನಾದ್ರೂ ಮಾಡಿದಾನೆ? ಇಲ್ಲ ಶೀಲಾ, ಅದನ್ನು ನಾನು ಹೇಳಿದೆ ಶ್ರುತಿಗೆ ಕನ್ಫ್ಯೂಸ್ ಆಗ್ಲಿ ಅಂತ ಅಷ್ಟೇ, ರಾಜಂಗೂ ಸೂರ್ಯಗೂ ಯಾವುದೇ ಸಂಬಂಧ ಇಲ್ಲ. ನಾನು ಅವತ್ತೆಲ್ಲ ಇವನೇ ತಾನೇ ನನ್ನ ಮಗಳು ಬಹಳ ಹಾಳು ಮಾಡಿದ್ದು, ಹೇಗ್ರಿ ಮತ್ತೆ ರವಿ ಶ್ರುತಿನ ಕರ್ಕೊಬರೋದು ಅಂತ ಶೀಲಾ ಅಂತಾಳೆ. ಅದಕ್ಕೆ ವಾಸುದೇವು, ಬಿಡು ಶೀಲಾ, ಇನ್ನೊಂದ್ ಬೇರೆ ಏನಾದ್ರು ಪ್ಲಾನ್ ಮಾಡಿದ್ರಾಯ್ತು. ಈ ಕಡೆ ರವಿ ಶ್ರುತಿ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಾಗೆ ರಂಗನಾಥ್ ಅವರನ್ನು ಇಬ್ರನ್ನ ನೋಡಿ ಖುಷಿ ಪಟ್ಟು ಶಾಂತಿನ ಕರೀತಾರೆ. ಶಾಂತಿ ಬಂದು ರವಿ ಶ್ರುತಿನ ನೋಡಿ, ರವಿ ಶ್ರುತಿ ಬಂದ್ಬಿಟ್ರೆ ನನಗ್ ಗೊತ್ತಿತ್ತು ನೀವು ಬಿಟ್ಟಿರೋದಿಲ್ಲ ನಮ್ಮನ್ನ ಅಂತ ಹೇಳಿ ರವಿ ಶ್ರುತಿಗೆ ಹೇಳ್ತಾರೆ, ಎಷ್ಟು ಫೋನ್ ಮಾಡ್ದೆ ಬನ್ನಿ ಬನ್ನಿ ಅಂತ, ಇಷ್ಟು ದಿನ ಆದ್ಮೇಲೆ ಬಂದಿದ್ದಾರೆ, ಬನ್ನಿ ಬನ್ನಿ ಅಂತ ಒಳಗ್ ಕರ್ಕೊಂಡು ಹೋಗ್ತಾರೆ. ಆಗ ಮೀನಾ ಖುಷಿ ಖುಷಿಯಾಗಿ ಮೀನಾ ಶ್ರುತಿನ ನೋಡಿ ಬಂದ್ಬಿಟ್ರ ಚೆನ್ನಾಗಿದ್ದೀರಾ ಅಂತೇಳಿ. ರೋಹಿಣಿ ಶ್ರುತಿನ ನೋಡಿ, ಓ ಇನ್ನು ನನ್ನ ಕತೆ ಮುಗೀತು, ಯಾಕೆ ಅಂತ ಬಂದ್ಬಿಟ್ರೆ ಇಷ್ಟು ದಿಢೀರಾಗಿ ದಿಢೀರಂತ ಮನೆಗ್ ಬಂದ್ಬಿಟ್ಟಿದ್ದಾರೆ, ಇನ್ ಬಂದು ಬರೋದಿಲ್ಲ ಅಂತ ಅನ್ಕೊಂಡಿದೆ, ಇನ್ನೇನಾದ್ರೂ ಈ ಸಮಸ್ಯೆ ಸಾಲ್ವ್ ಆದ್ರೆ ಇನ್ನು ಅತ್ತೆ ನನ್ ಕಡೆಗ್ ತಿರುಗ್ಕೊಳ್ತಾರೆ, ಏನಪ್ಪಾ ಮಾಡೋದು. ಸೂರ್ಯ ಬಂದು, ಏನೋ ರೆಸ್ಟೋರೆಂಟಿಗೆ ಬಂದು ಕರೆದು ಎಷ್ಟೋ ದಿನ ಆಯ್ತು ಕರೆದು, ಆದ್ರೂ ಈಗ ಬರ್ತಾ ಇದೀಯಲ್ಲ ಅಂತ ಹೇಳ್ತಾನೆ. ಇಷ್ಟು ದಿನ ರೆಸ್ಟೋರೆಂಟ್ ಅಲ್ಲೇ ಇದ್ದ ಅಪ್ಪ ಅಂದಾಗ ರಂಗನಾಥ್ ಅವರು, ಮನೆಗ್ ಬರ್ಬಾರ್ದಿತ್ತಲ್ವೇನೋ, ಅಲ್ಲೇ ಇದೆಯಲ್ಲ ಮನೆಗ್ ಬರ್ಬೋದಿತ್ತಾನೆ ಅಂತ ಹೇಳ್ತಾರೆ. ಅಂತ ಶಾಂತಿ, ಹೇಗೋ ಇಬ್ರು ಮನೆಗ್ ಬಂದ್ರಲ್ಲ ಸಂತೋಷ ಆಯ್ತು, ನೀವ್ ಇಲ್ದೇ ಇರಕ್ ಆಗ್ತಿಲ್ಲ ನನ್ ಕೈಲು. ಶ್ರುತಿ ಅದಕ್ಕೆ ಹೇಳ್ತಾಳೆ ಶಾಂತಿಗೆ, ಅತ್ತೆ ಹಾಗಾದ್ರೆ ಮೊದ್ಲೇ ನಿಮ್ಗೇನಾದ್ರೂ ನೋಟಿಸ್ ಬಂದಿತ್ತಾ ನಾವು ಬರ್ತೀವಿ ಅಂತ ಅಂತ ಹೇಳಿ. ಹಾಗಲ್ಲ ಬಿಡಮ್ಮ, ನಿಮ್ಮನ್ನ ಬಿಟ್ಟಿರೋಕ್ಕಾಗೋಲ್ಲ, ಹಾಗಾಗಿ ನೀವು ನನ್ ಮೇಲೆ ನಮ್ಮ ಮೇಲೆ ಎಲ್ಲ ಪ್ರೀತಿ ಇತ್ತಲ್ವಾ, ಹಾಗಾಗಿ ನೀವು ಬಂದಿದ್ದೀರಾ ಅಂತ ಹೇಳಿ ಖುಷಿ ಪಡ್ತಾರೆ. ಆನಂತರ ಸೂರ್ಯ ಮಧ್ಯದಲ್ಲಿ ಮನೋಜ ಮತ್ತೆ ರೋಹಿಣಿ ಇದ್ದವರು, ನೀವು ಬರ್ತೀರಾ ಅಂತ ನಮ್ಗೆ ನಿಜಕ್ಕೂ ಕೂಡ ನಾವು ನಿರೀಕ್ಷಣೆ ಮಾಡಿರ್ಲಿಲ್ಲ ಅಂದಾಗ ಅದಕ್ಕೆ ಸೂರ್ಯ ಅಂತಾನೆ, ಯಾಕೋ ಅವ್ರು ಬರಲ್ಲ ಅಂತ ತೀರ್ಮಾನ ಮಾಡ್ಬಿಟ್ಟಿದ್ಯಾ ನಿನಗ್ ನೀನೇ ಅಂತ ಹೇಳಿ ಸೂರ್ಯ ಅಂತಾನೆ. ಸೂರ್ಯ ಅಂದಾಗ ಹಾಗೇನಿಲ್ಲ. ಅನಂತರ ಶ್ರುತಿ ಇದ್ದವಳು ಮಧ್ಯೆ ರಂಗನಾಥ್ ಇದ್ದವಳು ಏನೋ ಕೆಟ್ಟದ್ದು ಘಟಿಸ್ಬಿಡ್ತು ಅಂದಾಗ ಶ್ರುತಿ ಇದ್ದವಳು, ಮಾಮ ಫಾಸ್ಟ್ is fast, ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು, ಈಗ ಯಾರ್ ತಪ್ಪು ಯಾರ್ ಸರಿ ಅಂತ ಹೇಳಿ ಇಲ್ಲಿ ವಿಮರ್ಶೆ ಮಾಡೋಕ್ಕಾಗಲ್ಲ, ಬಿಟ್ಟಾಕ್ಬಿಡಿ ಅಂತ ಹೇಳ್ತಾರೆ. ಈಗ ಹೊಸದಾಗಿ ನಾವು ಹೊಸ ವರ್ಷದ ತರ ನಾವು ಆಚರಣೆ ಮಾಡೋಣ, ಕೇಕ್ ಕಟ್ ಮಾಡಿ ಅಂತಾಳೆ. ಅದಕ್ಕೆ ಶಾಂತಿಗಳು, ಏನಮ್ಮ ಶ್ರುತಿ, ಏನಕ್ಕೆ ಕೇಕು, ಏನಕ್ಕೆ ಕಟ್ ಮಾಡ್ದ? ಅಲ್ಲ ಅತ್ತೆ, ನಾವು ಹೊಸದಾಗಿ ಮನೆಗೆ ಬಂದಿದೀವಲ್ವಾ, ಮತ್ತೊಮ್ಮೆ ಹೊಸದಾಗಿ ಬಂದಿದೀವಲ್ವಾ, ಹಾಗಾಗಿ ಅದಕ್ಕೆ ಕೇಕ್ ಕಟ್ ಮಾಡ್ಲಿಕ್ಕೆ ಏನೇನೋ ಮಾಡ್ತಿದೀವಿ ಬಿಡಮ್ಮ, ಬಹಳ ಸಂತೋಷ ಆಯ್ತು, ಅವತ್ತಾದಂತ ಗಲಾಟೆಗೆ ಬಹಳ ಬೇಸರ ಆಗಿತ್ತು. ಅದಕ್ಕೆ ಶ್ರುತಿ ಹೇಳ್ತಾಳೆ, ಅತ್ತೆ ಅದ್ ಮುಗ್ದೋಗಿರೋ ಕತೆ ಬಿಟ್ಬಿಡಿ ಅಂತಾಳೆ. ರೋಹಿಣಿದ, ಆಗಲ್ಲ ಶ್ರುತಿ, ನೀನ್ ಅಷ್ಟು ಈಸಿಯಾಗಿ ತಗೊಳೋದು ತರವಲ್ಲ, ಅವತ್ತು ನಿಮ್ಮ ಅಪ್ಪನಿಗೆ ಅಷ್ಟು ಅವಮಾನ ಆಗಿದೆ ಈ ಮನೆಯವರಿಂದ ತಾನೇ, ಇಷ್ಟು ಬೇಗ ಮರ್ತಿಯಲ್ಲ ಅಂತ ಹೇಳ್ದೆ ಅಷ್ಟೇ. ಅದಕ್ಕೆ ಸೂರ್ಯ ಇದ್ದೋಳು, ನೋಡು ಹೆಂಗ್ ಬೆಂಕಿ ಹಚ್ತಾ ಇದ್ದಾಳೆ ಈ ಪೌಡ್ರಮ್ಮ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆನಂತರ ಶ್ರುತಿಯವರು, ಇದ್ರ ಬಗ್ಗೆನೇ ಯಾವಾಗ್ಲೂ ಮಾತಾಡ್ತಾ ಇದ್ರೆ ಏನ್ ಪ್ರಯೋಜನ ಹೇಳಿ, ಅದನ್ನ ಬದಲಿಸಕ್ಕಾಗುತ್ತಾ? ಹಿಂದೆ ನಡೆದಿರೋದನ್ನ ಯೋಚನೆ ಮಾಡಿರೋ ಬದಲು ಮುಂದೆ ಚೆನ್ನಾಗಿರೋದ್ ನೋಡೋಣ, ಬನ್ನಿ ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಕರೀತಾಳೆ. ಆನಂತರ ಶಾಂತಿ, ರೀ ಇವಳು ಹೇಗೆ ಅಂತಲೇ ತಿಳ್ಕೊಳಕ್ಕಾಗೋದಿಲ್ವಲ್ರಿ, ಅವಳಾಗ ಅವಳೇ ಹೋದ್ಲು ಖುಷಿ ಖುಷಿಯಾಗಿ ಈಗ ಬಂದು ಕೇಕ್ ಕಟ್ ಮಾಡ್ತಾ ಇದ್ದಾಳೆ, ನಾವ್ ಎಷ್ಟ್ ಕರೆದ್ರು ಬರ್ಲಿಲ್ಲ, ಈಗ ನೋಡಿದ್ರೆ ಬಂದು ಎಷ್ಟು ಸಂತೋಷ ಪಡ್ತಾ ಇದ್ದಾಳೆ ನೋಡಿ ಅಂತ ಹೇಳಿ ಹೇಳ್ತಾರೆ. ನೋಡೆ, ಈಗ ಇವತ್ತಿನ ಕಾಲದ ಮಕ್ಳನ್ನ ನಾವು ಹೀಗೆ ಅಂತಲೇ ಹೇಳಿ ಹೇಳಕ್ ಬರೋದಿಲ್ಲ, ಅರ್ಥ ಮಾಡ್ಕೊಳಕ್ಕೂ ಆಗೋದಿಲ್ಲ. ಅವ್ರ ಮನಸ್ಸು ಹೇಗೆ ನಿರ್ಧಾರ ಬದಲಾಯಿಸ್ತಾ ಇರ್ತದೋ ಆ ರೀತಿ ಬದಲಾಗ್ತಾ ಇರ್ತಾರೆ. ಈಗ ಇವತ್ತು ಬಂದಿದ್ದಾಳೆ, ಸಂತೋಷ ಪಡೋಣ ಬಿಡು, ಎಲ್ಲ ಒಟ್ಟಿಗೆ ಇದೀವಿ ಅನ್ನೋದು ಸಂತೋಷ ಆಗ್ತದೆ. ಒಂದು ಮಾತ್ರ ಅರ್ಥ ಮಾಡ್ಕೋ ಶಾಂತಿ, ಎಲ್ರನ್ನೂ ಕೂಡ ಚೆನ್ನಾಗ್ ಕಾಣೋದನ್ನ ಕಲ್ತ್ಕೋ, ನಿನ್ನಲ್ಲೇ ಇರೋದು ಇದು. ಯಾಕೆಂದ್ರೆ ನೀನೊಬ್ಳು ಬದಲಾದ್ರೆ ಎಲ್ಲವೂ ಕೂಡ ಸರ್ವವೂ ಕೂಡ ಮನೆಯಲ್ಲಿ ಎಲ್ಲ ಸುಖಮಯವಾಗಿರ್ತದೆ, ಮತ್ತೆ ಚೆನ್ನಾಗೂ ಕೂಡ ಇರ್ತದೆ. ಮೊದಲು ನೀನ್ ಬದಲಾಗ್ಬೇಕಷ್ಟೇ ಅಂತ ಹೇಳಿ ಶಾಂತಿಗೆ ರಂಗನಾಥ್ ಅವರು ಬುದ್ಧಿವಾದ ಹೇಳ್ತಾರೆ. ಆನಂತರ ಇಲ್ಲೆಲ್ಲರೂ ಕೂಡ ಕೇಕ್ ಕಟ್ ಮಾಡಿ ಬಹಳ ಎಂಜಾಯ್ ಮಾಡ್ತಾ ಇರ್ತಾರೆ. ರೋಹಿಣಿ ದೂರದಲ್ಲಿ ಕೂತಿರ್ತಾಳೆ, ಆದ್ರೂ ಕೊನೆಗೆ ಅವಳನ್ನು ಕೂಡ ಬಿಡೋದಿಲ್ಲ, ಜೊತೆನಲ್ಲಿ ಜಾಯಿನ್ ಆಗಕ್ಕೆ ಕರ್ಕೊ ಬರ್ತಾರೆ. ಆನಂತರ ಅವಳನ್ನು ಕೂಡ ಜೊತೆನಲ್ಲಿ ಸೇರ್ಸ್ಕೊಂಡು ಎಲ್ಲ ಏನ್ ಖುಷಿ ಖುಷಿಯಾಗಿ ಇವತ್ತೇ ಹೊಸ ವರ್ಷ ಅನ್ನೋಂಗೆ ಕೇಕ್ ಕಟ್ ಮಾಡಿ ಮನೆಯವ್ರು ಎಲ್ಲರೂ ಕೂಡ ಚಿಕ್ಕ ಮಕ್ಳಂತೆ ಕುಣಿದು ಕುಪ್ಳಿಸ್ತಾರೆ. ಹಾಗೇನೆ ಸಖತ್ತು ಸಂತೋಷ ಪಡ್ತಾರೆ. ಇಲ್ಲಿಗೆ ಈ ನಾಳೆಯ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಅನಂತ ಅನಂತ ಧನ್ಯವಾದ.